Harida honalu, ushanavarathnaram ರವರ kadambari. ಕಾಫಿ ಮಾಡುವುದರಲ್ಲಿ ನಿರತರಾಗಿದ್ದ ಪದ್ದಮ್ಮ, ಅಕ್ಕಿ ಸಾಕ ನಿರ್ಮಲಮ್ಮ? ನಿರ್ಮಲಳನ್ನ ನೋಡುತ್ತಲೇ ಕೇಳಿದ್ರು. ಸಾಕಾಗ್ಬೋದು, 10 ಸೇರು ಗೋಧಿ ಹಿಟ್ಟು ಮಾಡಿಸಿ, ಇನ್ನತ್ತು ಸೇರು ಗೋಧಿ ರವೆ ಮಾಡಿಸ್ಬಿಡಿ, ಅನಂತಣ್ಣಂಗೆ ಒಂದಿಷ್ಟು ಗೋಧಿ ಅನ್ನ ಬೇಯಿಸ್ಬಿಡಿ, ಆಗಾದ್ರೂ ಹೊಟ್ಟೆ ತುಂಬ ಊಟ ಮಾಡಲಿ. ಎಲ್ಲರೂ ಎದ್ದು ಕಾಫಿ ಮುಗಿಸಿದ್ರು ಅನಂತ ಎದ್ದಿರಲಿಲ್ಲ. ಮಲ್ಗಿರ್ಲಿ ಬಿಡಿ ಅದ್ಕೆ, ನಿದ್ದೆಗಿಂತ ಮದ್ದು ಇದೆಯಾ? ಅರವಿಂದ ನಿರ್ಮಲಳ ಆತಂಕ ತುಂಬಿದ ಮುಖ ನೋಡಿ ಹೇಳಿದ. ಅನಂತರ ಆಫೀಸಿನ ಗಲಾಟೆ, ಎಲ್ಲರೂ ಊಟ ಮುಗಿಸಿ ಹೊರಟಾಗ್ಲೂ ಅನಂತನ ರೂಮಿನ ಬಾಗಿಲು ತೆರೆದಿರಲಿಲ್ಲ. ಏನಂದ್ರೆ ಎಪ್ಸಿ ಕಾಫಿ ಗೀಫಿ ಕುಡಿಲಿ, ಆಮೇಲೆ ಮಲ್ಕೊಳ್ಳಿ, ನೀವೆಲ್ಲ ಕೆಲ್ಸಕ್ಕೆ ಹೊರಟೋದ್ಮೇಲೆ ಒಬ್ಬರೇ ಇರ್ತಾರೆ, ನಾನೇನ್ ಮಾಡ್ಲಿ? ಅಶೋಕ ಹೆಂಡತಿಯ ಮಾತಿನಂತೆ ಬಾಗಿಲು ತಟ್ಟಿದನು. 10 ನಿಮಿಷ ಒಬ್ಬರಾಗುತ್ತಲೂ ಒಬ್ಬರು ತಟ್ಟಿದ ಮೇಲೆ ಅನಂತ ಮೇಲೆದ್ದು ಬಾಗಿಲು ತೆರೆದನು. ಏನಣ್ಣ, ಕಾಫಿ ಕುಡಿತ್ಯಾ? ಬಿಸಿ ಬಿಸಿ ಹಾಲು ತಂದ್ಕೊಡ್ಲಾ? ನೀನು ಬಾಗ್ಲಾಕೊಂಡು ಮಲ್ಗ್ಬಿಟ್ರೆ ಹೇಗೆ? ಅನಂತ ಬಾಗಿಲನ್ನು ತೆರೆದೆ ಮಂಚದ ಮೇಲೆ ಬೆಚ್ಚಗೆ ಒದ್ದು ಮತ್ತೆ ಮಲಗಿದ. ನನಗೆ ನಿದ್ದೆ, ಆಮೇಲೇನಾದರೂ ತಗೋತೀನಿ. ನೋಡು, ಏನಾದರೂ ಬೇಕಾದರೆ ನಿರ್ಮಲಾ ಇರ್ತಾಳೆ, ಕೇಳಣ್ಣ, ಅಶೋಕ ಹೇಳಿದನು. ಅಮರೇಶ ಬರತ್ಲು ಡಾಕ್ಟರ್ ಸುಂದ್ರೇಶ್ಗೆ ಹೇಳ್ಕಳ್ಸೋಣ. ಅನಂತ ಅವನಿಗೆ ಉತ್ತರಿಸಲಿಲ್ಲ. ಆಗಲೇ ಮತ್ತೆ ನಿದ್ದೆಯ ಮಂಪರಿನಲ್ಲಿದ್ದನು. ಎಲ್ಲರೂ ಹೊರಟೋದ್ಮೇಲೆ ದೈನಂದಿನ ಕಾರ್ಯ ಎಂದಿನಂತೆ ನಡೆದಿತ್ತು. ನಿರ್ಮಲಾ ಊಟ ಮಾಡುವ ಹೊತ್ತಿಗೆ ಅನಂತ ಏಳದಿದ್ದಾಗ ಅವಳು ಬೆದರಿದಳು. ಏನ್ರಿ ಪದ್ದಮ್ಮ, ಇನ್ನೂ ಎದ್ದಿಲ್ವಲ್ಲ? ಅಯ್ಯೋ, ಆ ಕಾಯಿಲೆ ಹಾಗೇನೆ, ಯಾವುದಕ್ಕೂ ಬಗ್ಗೋಲ್ಲ. ಅಂಥವ್ರನ್ನ ದೇವರು ಬೇಗ ಕರ್ಕೊಂಡ್ಬಿಡ್ಬೇಕು. ನಾನು ನೋಡ್ತಾ ಇದ್ದೀನಿ, ಎಷ್ಟು ವರ್ಷಗಳಿಂದ ನರಳ್ತಾ ಇದ್ದಾನೆ. ಅನಂತನ ಸಾವು ಬಯಸ್ತಾರಲ್ಲ ಎಂದು ನಿರ್ಮಲಳಿಗೆ ಸಂಕಟವಾಯಿತು. ಹೋಗ್ ನೋಡಿ, ಸ್ವಲ್ಪ ಎಪ್ಸಿ ಕೇಳಿ ಪದ್ದಮ್ಮ, ಹೊಟ್ಟೆಗೇನಾದರೂ ತಗೊಳ್ಳಿ. ಪದ್ದಮ್ಮ ಮೆಲ್ಲಗೆ ಅನಂತನ ರೂಮಿನ ಬಾಗಿಲ ತನಕ ಹೋಗಿ ಬಗ್ಗಿ ನೋಡಿದ್ರು. ಎಳ್ತಾ ಇದೆ, ಅದಕ್ಕೆ ಅವನೇ ಔಷಧಿ ತಗೊಂಡಿದ್ದಾನೆ. ಮದ್ವೆ ಮನೆ ಓಡಾಟ ಇತ್ತು, ಗಾಳಿ ಕಾಲ ಜಾಸ್ತಿ ಆಗಿದೆ ಅಷ್ಟೆ. ನಿರ್ಮಲಳು ಬಾಗಿಲಿಂದ ಇಣುಕಿ ನೋಡಿದ್ಲು. ಅನಂತ ಉಬ್ಬಸ ಪಡುತ್ತಿದ್ದನು. ಕಷ್ಟಪಡುವುದನ್ನು ಅವಳೆಂದೂ ಕಂಡಿರಲಿಲ್ಲ. ಅವಳಿಗೆ ಅದನ್ನು ನೋಡಲಾಗ್ಲಿಲ್ಲ. ಪದ್ದಮ್ಮ, ಏನಾದರೂ ಮಾಡಿ, ಸ್ವಲ್ಪ ಕಡಿಮೆ ಆಗ್ಲಿ. ನಿರ್ಮಲಾ ಗೋಗರೆದಳು. ಏನ್ ಮಾಡೋಕ್ಕಾಗುತ್ತೆ? ಒಂದಿಷ್ಟು ಭತ್ತದೊಟ್ಟೋ ಉಪ್ಪೋ ಬಿಸಿ ಮಾಡಿ ಶಾಖ ಕೊಡ್ಬೋದು. ಡಾಕ್ಟ್ರು ಏನಾದರೂ ಔಷಧಿ ಕೊಟ್ರೆ ಸರಿ ಹೋಗುತ್ತೆ, ಪದ್ದಮ್ಮ ಹೇಳಿದ್ರು. ಯಾರು ಡಾಕ್ಟರ್? ಎಲ್ಲಿದೆ ಅವ್ರ ಶಾಪು? ನಿರ್ಮಲಾ ಕೇಳಿದಾಗ ಪದ್ದಮ್ಮ ಬಾಗಿಲಿಗೆ ಹಾಕಿದ ಪರದೆ ತಮಗೆಲ್ಲಿ ತಗುಲಿ ಹಾಳಾಗೋದೋ ಎಂಬ ಭಯದಿಂದ ದೂರ ಸರಿಸಿದ್ರು. ಡಾಕ್ಟರ್ ಮನೆ ಎಲ್ಲಿದ್ಯೋ ಗೊತ್ತಿಲ್ಲ, ಇವ್ರುಗಳೇ ಕರ್ಕೊಂಡ್ ಬರ್ತಾ ಇದ್ರು. ಹೋಗ್ಲಿ, ಏನಾದರೂ ಬೇಕಾ ಅಂತ ಕೇಳ್ರಿ. ನಾನು ಮಡಿಲಿದ್ದೀನಿ, ಹೇಗವ್ರ ಹಾಸಿಗೆ ಹತ್ರ ಹೋಗ್ಲಿ? ತಾಳಿ, ಇಲ್ಲಿಂದಲೇ ಕೂಗ್ತೀನಿ. ಅನಂತ, ಅನಂತ, ಏನಾದರೂ ಕೊಡ್ಲೆ?
ಅನಂತ ಅವರಿಗೆ ಉತ್ತರಿಸುವ ಸ್ಥಿತಿಯಲ್ಲಿರಲಿಲ್ಲ. ನಿರ್ಮಲಾ ಅವನ ಮಂಚದ ಬಳಿ ಹೋಗಿ ಕೇಳಿದಳು, ಏನಾದರೂ ಬೇಕಾ? ಅನಂತನ ಕಣ್ಣುಗಳು ಅರೆ ಮುಚ್ಚಿದ್ದವು. ಎದೆ ಏರಳಿಯುತ್ತಿತ್ತು. ಉಸಿರಾಟ ದುಸ್ತರವಾಗಿ ಸಂಕಟಪಡುತ್ತಿದ್ದನು. ನಿರ್ಮಲಳಿಗೆ ದಿಕ್ಕೇ ತೋಚದಾಯಿತು. ಮಂಚದ ಪಕ್ಕದಲ್ಲಿದ್ದ ಸಣ್ಣ ಮೇಜಿನ ಮೇಲೆ ನಾಲ್ಕೈದು ಬಗೆಯ ಮಾತ್ರೆಗಳಿದ್ವು. ಅವುಗಳಲ್ಲಿ ಯಾವುದು ಬೇಕು ಯಾವುದು ಬೇಡವೋ ಅವಳಿಗೆ ತಿಳಿಯದು. ಅವಳಿಗೆ ಅವನ ನರಳಾಟ ನೋಡಿ ಕಣ್ಣಲ್ಲಿ ನೀರು ಬರುವ ಹಾಗಾಯಿತು. ಅವಳಿಗೆ ನೋಡಲಾಗ್ಲಿಲ್ಲ. ಬಾಗಿಲು ಮುಂದೆ ಮಾಡಿಕೊಂಡು ಮನೆಯ ಮುಂದೆ ಮೆಟ್ಟಿಲ ಮೇಲೆ ಕುಳಿತುಬಿಟ್ಲು. ಯಾರಾದರೂ ಮನೆಗೆ ಬರಬಾರ್ದೆ? ರಸ್ತೆಯಲ್ಲಿ ಬಂದು ಹೋಗುತ್ತಿದ್ದ ಸ್ಕೂಟರ್ಗಳನ್ನೆಲ್ಲ ಆತಂಕದಿಂದ ನೋಡುತ್ತಿದ್ಲು. ನೋಡುತ್ತಾ ನೋಡುತ್ತಾ ಕಣ್ಣುಗಳು ಉರಿಯತೊಡಗಿದ್ವು. ಸಣ್ಣಗೆ ತಲೆನೋವು ಪ್ರಾರಂಭವಾಯಿತು. ತಾನೆಂತಹ ಮುದ್ದು ಹುಡುಗಿ, ತನ್ನ ಗಂಡನ ಫೋನಿನ ನಂಬರ್ನಾದರೂ ಕೇಳಿ ತಿಳ್ಕೋಬಾರ್ದಿತ್ತೆ. ಊರು ತನಗೆ ಹೊಸ್ತು, ಎಲ್ಲಿಗೆ ಹೋಗ್ಬೇಕು ತಿಳಿದು. ಗಲ್ಲಕ್ಕೆ ಕೈ ಕೊಟ್ಟು ಹಾಗೆ ಕುಳಿತಳು. ಉರಿಯುತ್ತಿದ್ದ ಕಣ್ಣುಗಳು ಹಾಗೆಯೇ ಮುಚ್ಚಿದಳು. ಅನಂತನಿಗೇನಾದರೂ ಆದ್ರೆ? ಮುಂದಕ್ಕೆ ಯೋಚಿಸಲು ಅವಳ ಮನಸ್ಸು ಒಡಂಬಡಲಿಲ್ಲ. ಮೋಟಾರ್ ಸೈಕಲಿನ ಹಾರಿನ ಶಬ್ದ ಕೇಳಿ ಬೆಚ್ಚಿ ಕಣ್ತೆರೆದಳು. ಬಂದವನು ಅರವಿಂದ. ಅವಳ ಮುಖ ನೋಡಿ ಅರವಿಂದ ಅಚ್ಚರಿಗೊಂಡನು. ಯಾಕತ್ಗೆ ಹೊರಗೆ ಕೂತಿದ್ರಿ ಹಾಗೆ? ಏನಾಯ್ತು? ಪದ್ದಮ್ಮ ಏನಾದ್ರೂ? ಅವನನ್ನು ನೋಡುತ್ತಲೇ ಭಾರವಾಗಿದ್ದ ಹೃದಯ, ಆತಂಕದಿಂದ ತುಂಬಿದ ಮನಸ್ಸು ಹಗುರವಾಯಿತು. ಉಕ್ಕಿ ಬಂದ ಸಾಂತ್ವನದ ಉದ್ವೇಗವನ್ನ ತಡೆಯದಾದ್ಲು. ಕಣ್ಣುಗಳು ತುಂಬಿ ಕೆನ್ನೆಯ ಮೇಲೆ ಹನಿಗಳು ಉರುಳಿದ್ವು. ಸದ್ಯ ಬಂದ್ಯಲ್ಲ, ಅಣ್ಣನ್ಗೆ ಜಾಸ್ತಿಯಾಗಿ ಹೇಗೆಗೋ ಮಾಡ್ತಾ ಇದ್ದಾರೆ. ಅವನಿಗೆ ಮಾತಿಗೆ ಎಡೆ ಕೊಡದೆ ಹಿಂಗೈನಿಂದ ಕಣ್ಣೊರೆಸಿಕೊಂಡು ಅವನನ್ನ ಒಳಗೆ ಕರೆದೊಯ್ದ್ಲು. ಅರವಿಂದ ಅಚ್ಚರಿಯಿಂದ ಅವಳ ಹಿಂದೆ ನಡೆದನು. ಅನಂತನ ರೂಮಿನ ಬಾಗಿಲು ತೆರೆದು ನಿರ್ಮಲ ಅವನಿಗೆ ತೋರಿದಾಗ ಅವನು ಅವಳ ಉದ್ವೇಗ, ಆತಂಕ ತುಂಬಿದ ಮುಖವನ್ನು ನೋಡಿದನು. ಇದಕ್ಕೆ ಇಷ್ಟೊಂದು ಎದುರು ಬಿಟ್ರಾ? ಎಪ್ಸಿ ಟೇಬಲ್ ಮೇಲಿದ್ದ ಟ್ಯಾಬ್ಲೆಟ್ ಕೊಟ್ಟಿದ್ರಾಗಿತ್ತು. ಇದು ಬಹಳ ಮೈಲ್ಡ್ ಅಟ್ಯಾಕ್, ಚಳಿಗಾಲದಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಅರವಿಂದ ಅನಂತನನ್ನು ಮೆಲ್ಲಗೆ ಹಿಡಿದೊಲಗಿಸಿ ಎಬ್ಬಿಸಿದನು. ಅನಂತ ಕಣ್ಣು ಬಿಟ್ಟು ಸುತ್ತಲೂ ನೋಡಿ ಎದ್ದು ಕೂಡಲು ಯತ್ನಿಸಿದಾಗ ಅರವಿಂದ ಅವನ ಬೆನ್ನಿಗೆ ದಿಂಬು ಕೊಟ್ಟು ಕೂಡಿಸಿದನು. ಅತ್ಗೆ, ಒಂದು ಲೋಟ ನೀರು ತರ್ತೀರಾ? ನಿರ್ಮಲ ಓಡಿ ಹೋಗಿ ಒಂದು ಲೋಟದಲ್ಲಿ ನೀರು, ಮತ್ತೊಂದು ಲೋಟದಲ್ಲಿ ಹಾಲು ತಂದ್ಲು. ಹೊಟ್ಟೆಗೆ ಏನೂ ತಗೊಂಡಿಲ್ಲ, ಹಾಲಾದ್ರೂ ಕುಡಿದ್ರೆ ವಾಸಿ. ಅರವಿಂದ ಹಾಲಿನ ಲೋಟ ಅನಂತನ ಮುಂದೆ ಹಿಡಿದನು. ಅತ್ಗೆ ಹಾಲು ತಂದಿದ್ದಾರೆ ಕುಡಿ, ಆಮೇಲೆ ಟ್ಯಾಬ್ಲೆಟ್ ನುಂಗುವಂತೆ. ಅನಂತ ಹೆಚ್ಚಿಗೆ ಹಠ ಮಾಡದೆ ಹಾಲು ಕುಡಿದನು. ಅರವಿಂದ ಕೊಟ್ಟ ಎರಡು ಮಾತ್ರೆಗಳನ್ನು ನುಂಗಿದನು. ಕುರ್ಚಿಯ ಮೇಲಿದ್ದ ಒಂದು ದಿಂಬನ್ನು ಹಾಕಿ ಎತ್ತರ ಮಾಡಿ ಅದರ ಮೇಲೆ ಅನಂತನ ತಲೆಯೊರಗಿಸಿ ಮಲಗಿಸಿ ಕತ್ತಿನವರೆಗೆ ಕಂಬಳಿಯೊದ್ದಿಸಿ ಮಲಗಿಸಿದನು. ಅನಂತ ಅರೆಗಣ್ಣು ತೆರೆದು ಸುತ್ತಲೂ ನೋಡಿ ಏನೋ ಹೇಳಲು ಯತ್ನಿಸಿದಾಗ ಅರವಿಂದ ತಲೆಯಾಡಿಸಿದನು.
ನೀನು ಆಫೀಸ್ಗೆ ಫೋನ್ ಮಾಡಿದ್ದೀನಿ, 2-3 ದಿನ ಬರಲ್ಲ ಅಂತ. ಮಾತಾಡಬೇಡ, ಮಲ್ಕೋ. ಅನಂತ ದಿಂಬಿಗೊರಗಿ ಕಣ್ಮುಚ್ಚಿದನು. ನಿರ್ಮಲಾ ನೋಡುತ್ತಿದ್ಲು. ಮಲಗ್ತಾನೆ, ಇನ್ನು ಬನ್ನಿ, ಯಾಕಷ್ಟೊಂದು ಎದುರು ಬಿಟ್ರಿ? ಅರವಿಂದ ನಿರ್ಮಲನನ್ನ ರೂಮಿನಿಂದ ಹೊರಬರುವಂತೆ ಹೇಳಿದನು. ನೋಡ್ತಾ ಇರಿ, ಆಯಾಗಿ ಮಲಗ್ಬಿಡ್ತಾನೆ. ಸಾಯಂಕಾಲ ಡಾಕ್ಟರ್ ಬಂದು ನೋಡ್ತೀನಿ ಅಂತಿದ್ದಾರೆ. 2 ದಿನ ಸ್ವಲ್ಪ ಹಾಗೆ ಹೀಗೆ ಇರತ್ತೆ, ಆಮೇಲೆ ಸರಿ ಹೋಗ್ತಾನೆ. ನಿರ್ಮಲಾ ಹಾಲಿನಲ್ಲಿದ್ದ ಸೋಫಾದ ಮೇಲೆ ಕುಸಿದಳು. ಅವಳ ಮುಖದಲ್ಲಿ ಕೊಂಚ ಗೆಲುವು ಮೂಡಿತು. ಅರವಿಂದ, ನೀನು ಬರ್ದೇ ಇದ್ರೆ ನನಗೆ ಹುಚ್ಚೆ ಹಿಡಿದ್ಬಿಡೋದು. ದೇವರಾಗೆ ಬಂದ್ಬಿಟ್ಟಿ. ನಾನು ಕ್ವಶನ್ ಪೇಪರ್ ಸೆಟ್ ಮಾಡಿ ಟೇಬಲ್ ಮೇಲೆ ಮರ್ತಿಟ್ಬಿಟ್ಟಿದ್ದೆ, ತಗೊಂಡೋಗೋಣ ಅಂತ ಬಂದೆ ಅಷ್ಟೆ. ಒಳ್ಳೆ ಅತ್ತಿಗೆ ನೀವು. ನಿಮ್ಮ ಮುಖ ನೋಡಿ ಪದ್ದಮ್ಮಂಗೆ ನಿಮಗೆ ಮಾರಾಮಾರಿ ಆಗ್ಬಿಟ್ಟಿದೆ ಅಂದ್ಕೊಂಡೆ. ಈಗಲಾದರೂ ಹೋಗಿ ಮಲ್ಕೊಳ್ಳಿ. ನಿಮಗೆ ಸಮಾಧಾನ ಇಲ್ಲದೆ ಇದ್ರೆ ನಾನು ಹಾಫ್ ಡೇ ಲೀವ್ ಹಾಕಿ ಮನೇಲೇ ಇರ್ತೀನಿ. ಅರವಿಂದ ಹೇಳ್ದಾಗ ನಿರ್ಮಲಾ ಸಮಾಧಾನದ ನಿಟ್ಟುಸಿರು ಬಿಟ್ಲು. ನನಗೆ ನೀವೆಲ್ಲ ಮನೆ ವಿಷಯ, ಮನೆಯವ್ರ ವಿಷಯ ಸರಿಯಾಗಿ ತಿಳಿಸದೇ ಇದ್ರೆ ಬಹಳ ಕಷ್ಟ. ಅವರಿಗೆ ಟ್ಯಾಬ್ಲೆಟ್ ಯಾವುದು ಕೊಡ್ಬೇಕಂತನೂ ಗೊತ್ತಿಲ್ಲ. ನೀವ್ಯಾರೂ ನಿಮ್ಮ ಫೋನ್ ನಂಬರ್ಗಳನ್ನ ಕೊಟ್ಟಿಲ್ಲ. ನಾನು ಒಬ್ಬಳೇ ಮನೇಲಿ ಸೇರ್ಕೊಂಡು ಏನು ಮಾಡಲಿ? ಏನಾದರೂ ಹೆಚ್ಚು ಕಡಿಮೆ ಆದರೆ? ನಾಳೆ ಎಲ್ಲ ನಿಮ್ಮ ಟೇಬಲ್ ಮೇಲೆ ಬರೆದಿಟ್ಟು ಹೋಗ್ತೀನಿ. ನಿಮ್ಮ ಮುಖ ನೋಡಿದ್ರೆ ನಾನು ಕಾಲೇಜ್ಗೆ ಹೋಗದೇ ಇರೋದೇ ವಾಸಿ. ನೀವು ಮಲ್ಕೊಳ್ಳಿ ಹೋಗಿ, ನಾನಿರ್ತೀನಿ. ಬಲವಂತ ಮಾಡಿದಾಗ ನಿರ್ಮಲಳಿಗೆ ನೋಯುತ್ತಿದ್ದ ತಲೆಯ ಜ್ಞಾಪಕ ಬಂತು. ಎದ್ದು ಹೊರಟಾಗ ಪದ್ದಮ್ಮ ಅಡಿಗೆ ಮನೆಯಿಂದ ಹೊರಬಂದ್ರು. ಅನಂತಂಗೆ ವಾಸಿನಾ? ನಿಮ್ಮ ಅತ್ತಿಗೆಗೆ ಸ್ವಲ್ಪನೂ ಧೈರ್ಯ ಇಲ್ಲ, ತುಂಬ ಎದುರು ಬಿಟ್ಟಿದ್ರು. ಅರವಿಂದ ಅವರಿಗೆ ಉತ್ತರ ಕೊಡುವ ಗೋಜಿಗೆ ಹೋಗ್ಲಿಲ್ಲ. ತಾವೇ ಹೋಗಿ ಅನಂತನ ರೂಮಿನ ಬಾಗಿಲಲ್ಲಿ ಇಣುಕಿ ನೋಡಿ ಬಂದ್ರು. ಈಗ ನೋಡು, ಆಯಾಗಿ ಮಲ್ಗಿದಾನೆ. ನಿಮ್ಗಾದ್ರೆ ಅಣ್ಣ, ಅವರಿಗೇನ್ ಗೊತ್ತು, ಅವರಿಗೆಲ್ಲಿದು? ಪದ್ದಮ್ಮ ಹೇಳ್ದಾಗ ನಿರ್ಮಲ ಆ ವೇಳೆಗೆ ರೂಮಿನೊಳಗೆ ಹೋಗಿ ಹಾಸಿಗೆಯ ಮೇಲುರುಳಿದ್ಲು. ಅರವಿಂದ ಕಣ್ಣು ಕಿರಿದು ಮಾಡಿ ಪದ್ದಮ್ಮನನ್ನ ದುರುದುರು ನೋಡಿದ. ನಾಲ್ಗೆ ಹುಷಾರು, ಬಹಳ ಉದ್ದ ಬೆಳೆಸ್ಬೇಡಿ ಪದ್ದಮ್ಮ. ನಿಮ್ಗೆಲ್ಲೋ ಈ ಮನೆ ಬಿಟ್ಟು ಹೋಗೋ ಕಾಲ ಬರ್ತಾ ಇದೆ ಅಂತ ಕಾಣಿಸುತ್ತೆ. ಅತ್ಗೆ ವಿಷಯದಲ್ಲಿ ಹಗುರವಾಗಿ ಮಾತಾಡಿದ್ರೆ ನಾನು ಸುಮ್ಮನಿರೋಲ್ಲ. ಅರವಿಂದ ಚಾಟಿ ಏಟಿನಂತೆ ನುಡಿದಾಗ ಪದ್ದಮ್ಮ ತಲೆ ತಗ್ಗಿಸಿ ಅಡುಗೆ ಮನೆ ಹೊಕ್ಕರು. ಸಂಜೆ ಅಶೋಕ ಬಂದಾಗ್ಲೂ ನಿರ್ಮಲ ಮಲಗಿದ್ದುದು ಕಂಡು ಹೆದರಿದನು. ಯಾಕೆ ಮೈ ಸರಿಯಾಗಿಲ್ವೇನು? ಅರವಿಂದ ನಡೆದ ಸಂಗತಿ ತಿಳಿಸಿದಾಗ ಅಶೋಕ ಮನಸ್ಸು ಹೆಂಡತಿಯ ಹೆಂಗರಳನ್ನು ಕಂಡು ಹೂವಾಗಿ ಅರಳಿತು. ನಿರ್ಮಲ ಎದ್ದಾಗ ಎಲ್ಲರೂ ಮನೆಗೆ ಬಂದಿದ್ರು. ಅನಂತ ಉಬ್ಬಸ ಬಹಳ ಮಟ್ಟಿಗೆ ಕಡಿಮೆಯಾಗಿತ್ತು. ಡಾಕ್ಟರ್ ಬಂದು ನೋಡಿ ಹೋಗಿದ್ರು. ಅವಳು ಮುಖ ತೊಳೆದು ಕಾಫಿ ತಿಂಡಿ ಮುಗಿಸಿದಾಗ ಅಶೋಕ ಹೆಂಡತಿಯ ಬಳಿ ಬಂದು ಮೆಲ್ಲನುಸುಳಿದನು. ತುಂಬ ಕತ್ಲಾಗೋಯ್ತು, ಎಲ್ಲೂ ಹೋಗೋದು ಬೇಡ, ಎಲ್ರೂ ಮನೇಲೇ ಇರೋಣ. ಅನಂತಂಗ್ ಬೇರೆ ಮೈ ಸರಿಯಾಗಿಲ್ಲ. ಒತ್ತಿಲ್ಲದ ಹೊತ್ತಿನ ನಿದ್ದೆಯಿಂದ ನಿರ್ಮಲಳಿಗೆ ಮೈ ಭಾರವಾಗಿತ್ತು. ಅವಳಿಗೂ ಎಲ್ಲೂ ಹೋಗಲು ಬೇಡವಾಗಿತ್ತು.
ಅರವಿಂದ ಕರೆದನು, ಬನ್ನಿ ಅತ್ಗೆ, ಬ್ರಿಡ್ಜ್ ಆಡೋಣ, ಅಶೋಕ ಕ್ಲಾಸ್ ಪ್ಲೇಯರ್. ನಿರ್ಮಲಾ ಅಲ್ಲಿಯೇ ಕುಳಿತಳು. ನನಗೆ ಆಟ ಬರೋಲ್ಲ, ನೀವು ಆಡಿ, ನಾನು ನೋಡ್ತೀನಿ. ಅಮರೇಶ ಒಪ್ಪಲಿಲ್ಲ. ನೀವು ಆಡಿ ಅತ್ಗೆ, ನಾನು ನಿಮಗೆ ಗೈಡ್ ಮಾಡ್ತೀನಿ. ಅಶೋಕ ನೀವು ಪಾರ್ಟ್ನರ್ ಆಗಿ, ಅರವಿಂದ ಅಜಯ್ಗೆ ಪೂರ್ತಿ ಗೇಟ್ ಪಾಸ್ ಕೊಡಿಸಿ. ಹೌದು ಬಾ ನಿಮ್ಮ ಆಟ ಹೇಳ್ಕೊಡ್ತೀವಿ, ಅಶೋಕ ಬಲವಂತ ಮಾಡಿದನು. ನಿರ್ಮಲಾ ಬಂದ ಆಕಳಿಕೆ ತಡೆದಳು. ಬೇಡಾರಿ, ನನ್ಗ್ಯಾಕೋ ಮೂಡಿಲ್ಲ, ನೀವುಗಳೇ ಆಡಿ, ನಾನು ನೋಡ್ತೀನಿ. ಅಶೋಕ, ಅಜಯ್, ಅಮರೇಶ ಅರವಿಂದರನ್ನು ಹಿಂದೆ ಹಾಕಿದಾಗ ನಿರ್ಮಲಾ ಆಕಳಿಸಿದ್ಲು. ಸಾಕ್ರಿ ಆಟ, ಯಾಕೋ ನೋಡೋಕ್ಕೂ ಬೇಜಾರು, ಹೋಗಿ ನಿಮ್ಮಣ್ಣಂಗೆ ಏನಾದರೂ ಬೇಕಾ ಕೇಳಿ ಹೋಗಿ. ರಾತ್ರಿ ಎಲ್ಲರೂ ಮಲಗುವ ವೇಳೆಗೆ ಅನಂತನ ಉಬ್ಬಸ ಬಹಳ ಕಡಿಮೆಯಾಗಿತ್ತು. ಮತ್ತೆರಡು ದಿನಗಳಲ್ಲಿ ಅನಂತನಿಗೆ ಎಷ್ಟೋ ವಾಸಿಯಾಗಿ ಮೊದಲಿನಂತೆ ತಿರುಗಾಡುತ್ತಿದ್ರೂ ಆಫೀಸ್ನ ಕೆಲಸಕ್ಕೆ ಹೋಗಲಿಲ್ಲ. ಅಶೋಕ ಬಲವಂತ ಮಾಡಿ ಒಂದು ವಾರ ರಜೆ ಹಾಕಿಸಿದ್ದನು. ನಿರ್ಮಲಾ ಕೈ ಹಿಡಿತ ಮಾಡಿದ್ರಿಂದ ಪದ್ದಮ್ಮ ಒಳೊಳಗೆ ಕುದಿಯುತ್ತಿದ್ರು. ಅಲ್ಲದೆ ವಾರದಲ್ಲಿ ಒಂದೊಂದು ದಿನವೂ ಇಂತಿಂಥ ಅಡಿಗೆ ಮಾಡಬೇಕು, ಇಂತಹ ತಿಂಡಿ ಮಾಡಬೇಕು, ಅನಂತನಿಗೆ ಪ್ರತಿದಿನ ಗೋಧಿಯನ್ನವನ್ನು ಚಪಾತಿಯನ್ನೋ ಮಾಡಲು ಹೇಳಿದ್ಲು. ಹಾಲು ಮೊಸರಿನ ಸರಬರಾಜು ಹಿಡಿತದಲ್ಲಿದ್ದುದು ಅವರಿಗೆ ಕೋಪವೇ ಬಂದಿತ್ತು. ಎಲ್ಲರಿಗೂ ಕಾಫಿ ಮಾಡುವಾಗ ನಿರ್ಮಲಾ ಎದುರಿಗೆ ಇರುತ್ತಿದ್ದುದು, ಒಮ್ಮೊಮ್ಮೆ ಅವಳೇ ಬೆರೆಸಿಕೊಡುತ್ತಿದ್ದುದು, ರಾತ್ರಿ ಮಲಗುವ ಮುನ್ನ ಅವಳೇ ಮೊಸರಿಗೆ ಎಪ್ಪು ಹಾಕುತ್ತಿದ್ದುದು ಪದ್ದಮ್ಮನ ಹಾಲಿನ ಮೇಲಿನ ಹಿಡಿತ ತಪ್ಪು ಹೋಗಿತ್ತು. ಒಮ್ಮೊಮ್ಮೆ ಅವರೇ ಬಾಯ್ಬಿಟ್ಟು ಹೇಳ್ತಿದ್ರು, ಸ್ವಲ್ಪ ಹಾಲಿದ್ರೆ ಇಟ್ಟಿದ್ರಾಯ್ತು, ನನಗೆ 2 ದಿನಗಳಿಂದ ಗಂಟಲ್ ಕೆರೆತ, ಮೊಸರು ತಿಂದರೆ ಆಗೋಲ್ಲ. ಕಾಫಿಗಿನ್ನೊಂದು ಸ್ವಲ್ಪ ಹಾಲು ಹಾಕಿದ್ರೆ ವಾಸಿ, ಅಷ್ಟು ಕಪ್ಪಾಗಿ ಕುಡಿದ್ರೆ ಬಹಳ ಉಷ್ಣ, ಮೈ ಒಣಗೋಗುತ್ತೆ. ರಾತ್ರಿ ತುಂಬ ಹೊತ್ತಾಯ್ತು, ನಾನಿನ್ನೂ ಊಟ ಮಾಡಿಲ್ಲ, ನಾನೇ ಎಪ್ಪಾಕ್ಬಿಡ್ತೀನಿ. ಅವರ ನಾಟಕವನ್ನ ತಿಳಿದಿದ್ದ ನಿರ್ಮಲ ಕೊಂಚ ಬಿಗಿಯಾಗೇ ಇದ್ಲು. ಅವಳಿಂದ ಅದನ್ನ ತಿಳಿದ ಅಮರೇಶ ಪಕ್ಕೆ ಹಿಡಿದು ನಕ್ಕನು. ಅತ್ಗೆ, ಹಿಂಗೆ ಒಂದು 15 ದಿನ ಸತಾಯಿಸಿ, ನಮ್ಮ ಪದ್ದಮ್ಮ 20 kg ಇಳ್ದೋಗ್ತಾರೆ, ಅವರ ಮೈಯಲ್ಲಿರೋದೆಲ್ಲ ನಮ್ಮನೆ ಹಾಲು ಮೊಸರೆ. ನಿರ್ಮಲಾ ನಕ್ಕಳು. ಅಮರೇಶ, ಅದೇನೋ ಸರಿ, ಆದರೆ ನಿಮ್ಮ ಅನಂತಣ್ಣಂಗೆ ಕೋಪ ಬರ್ಬೋದು. ಅಮರೇಶನ ಮುಖ ಇದ್ದಕ್ಕಿದ್ದ ಹಾಗೆ ಗಂಭೀರವಾಯಿತು. ನಮ್ ಯಾರ ಮೇಲೂ ಅವನಿಗೆ ಅಷ್ಟು ನಂಬಿಕೆ ಇಲ್ಲ. ಆ ಮುದ್ಕಮ್ಮ ಬಕಾಸುರನ ಕಂಡ್ರೆ ಅದೇನ್ ನಂಬಿಕೆ, ಭಕ್ತಿ, ವಿಶ್ವಾಸನೋ. ಅವನದೆಲ್ಲ ಲಾಫ್ ಸೈಡೆಡ್ ಲೈಕಿಂಗ್ ಅದ್ಕೆ. ಒಮ್ಮೆ ಭಾನುವಾರ ಅಜಯನ ಸ್ನೇಹಿತರುಗಳು ಮನೆಗೆ ಬರುವುದಾಗಿ ಹೇಳಿದಾಗ ಅಜಯ್ ಪದ್ದಮ್ಮನ ಬಳಿಗೆ ಬಂದು ಹೇಳಿದನು. 5 ಜನ ಫ್ರೆಂಡ್ಸ್ ಬರ್ತಾರೆ, ಫಸ್ಟ್ ಕ್ಲಾಸ್ ಕಾಫಿ ಏನಾದರೂ ತಿಂಡಿ ಮಾಡಿಬಿಡಿ. ನಿಮ್ಮ ಅತ್ತಿಗೆಗೆ ಹೇಳಪ್ಪ, ನಂದೇನಿದೆ ಕೈಯಲ್ಲಿ, ಅವರು ಸಾಮಾನು ಕೊಟ್ಟರೆ ಮಾಡ್ತೀನಿ ಪದ್ದಮ್ಮ ಹೇಳಿದಾಗ ಅಜಯ್ ತಬ್ಬಿಬ್ಬಾದನು. ನಿರ್ಮಲಾ ಅಶೋಕ್ ಇಬ್ರು ಅಂದು ಯಾವುದೋ ಚಿತ್ರ ನೋಡಲು ಹೋಗಿದ್ರು. ಅವರು ಬರುವವರೆಗೂ ತಾನು ಕಾದಿದ್ದು ಹೇಳಬೇಕು. ಅಷ್ಟರಲ್ಲಿ ಗೆಳೆಯರು ಬಂದ್ಬಿಟ್ರೆ? ಅವನಿಗೆ ಅತ್ತಿಗೆಯ ಅತಿ ಹಿಡಿತ ಕೊಂಚ ಅಸಮಾಧಾನವಾಯಿತು. ಮುಂಚೆ ತನ್ನ ಗೆಳೆಯರನ್ನ ಬೇಕು ಬೇಕಾದಾಗ ಕರೆತಂದು ತಿಂಡಿ ಕೊಟ್ಟು ಕಳಿಸುತ್ತಿದ್ದನು. ಆದರೆ ಈಗ ಬಂದವರ ಮುಂದೆ ಅವಮಾನವಾಗದಿರಲೆಂದು ಫ್ಲಾಸ್ಕ್ ಹಿಡಿದು ಸ್ಕೂಟರ್ ಏರಲು ಹೊರಟಾಗ ಎಲ್ಲಿಗೋ ಹೊರಟಿದ್ದ ಅನಂತ ತಡೆದನು.
ಎಲ್ಲಿಗಯ್ಯ ಹೋಗ್ತಿ? ಕಾಫಿ ತಂದ್ಬಿಡ್ತೀನಿ, ನನ್ನ ಫ್ರೆಂಡ್ಸ್ ಬರ್ತಾರೆ, ಅದಕ್ಕೆ ಬರೋದು ಯಾವಾಗ್ಲೋ, ಅವರು ಕೊಡ್ದೇ ಹೊರತು ಪದ್ದಮ್ಮ ಮಾಡೋ ಹಾಗಿಲ್ಲಂತೆ ಅಜಯ್ ಹೇಳಿದಾಗ ಅನಂತ ಹುಬ್ಬು ಗಂಟಿಕ್ಕಿದನು. ನಿನ್ ಫ್ರೆಂಡ್ಸ್ಗೆ ಕಾಫಿ ಕೊಡೋಕ್ಕಾಗದೆ ಇರೋಷ್ಟು ಇಡ್ತಾ ಇರೋಲ್ಲ, ಪದ್ದಮ್ಮನ್ನ ಕೇಳಿ ಹೋಗು. ಬಾಯಲ್ಲಿ ಹೇಳಿದ್ರು ತಾನೇ ಪದ್ದಮ್ಮನ ಬಳಿ ಬಂದು ಕೇಳಿದನು. ಏನ್ ಹೇಳಪ್ಪ, ಅರ್ಧ ಲೋಟ ಹಾಲಿದೆ, ಒಂದ್ ಲೋಟ ಸುಮಾರಾಗಿರೋ ಡಿಕಾಕ್ಷನ್ ಇದೆ. ಮುಂಚೆ 5 ಲೀಟ್ರು ಹಾಲು ತಗೋತಾ ಇದ್ದೆ. ಡಬ್ಬದಲ್ಲಿ ಯಾವಾಗಲೂ ಕಾಫಿ ಪುಡಿ ಸಕ್ಕರೆ ಇರೋದು. ಮನೆಗೆ ಯಾರು ಬರಲಿ ಹೋಗ್ಲಿ ಹಾಲೊಳೆ ಹರಿಯೋದು. ನಿಮ್ಮ ನಾದ್ನಿ ಹೇಳೋದು ಸರಿಯೇ ಅನ್ನು. ಸಂಸಾರದ ಖರ್ಚು ಜಾಸ್ತಿ ಆಗ್ತಾ ಹೋದ್ರೆ ಕಷ್ಟ ಅಲ್ವೇ? ಪದ್ದಮ್ಮ ನಯವಾಗಿಯೇ ತಾವು ಹೇಳ ಬಯಸುತ್ತಿದ್ದನ್ನ ಹೇಳಿದ್ರು. ದುಡ್ಡು ಕೊಡ್ತೀನಿ, ಹಾಲು ಕಾಫಿ ಪುಡಿ ಇನ್ನೇನ್ ಬೇಕು ತರಿಸಿ ಅನಂತ ಹೇಳಿದಾಗ ಪದ್ದಮ್ಮ ಕಾಲು ನೀವಿಕೊಂಡ್ರು. ಯಾರ ಕೈಲಿ ತರಿಸ್ಲಿ? ಶಿವಮ್ಮ ಭಾನುವಾರ ಅಂತ ಮನೇಲಿ ಹೆಚ್ಚು ಗಂಟ್ಲೆ ಬರೋಲ್ಲ ಅಂತ ಹೇಳಿ ಹೋದ್ಲು. ಅಮರೇಶನೇನಾದ್ರೂ ಇದ್ದಿದ್ರೆ ತರ್ಸ್ಬೋದು. ಅತ್ತಿಗೆ ಕೈಲಿ ಏನೋ ದುಡ್ಡಿಸ್ಕೋತಾ ಇದ್ದ, ಎಲ್ಲೋದ್ನೋ ಎಷ್ಟೊತ್ತಿಗೆ ಬರ್ತಾನೋ, ನೀನ್ ಹೋಗೋಕ್ಕಾಗತ್ಯೆ? ಪದ್ದಮ್ಮ ಹೇಳಿದಾಗ ಅನಂತ ಬೇಸರದಿಂದ ಕೈ ಕೊಡವಿಕೊಂಡನು. ನನ್ನ ಫ್ರೆಂಡ್ಸ್ನ ಹೋಟೆಲ್ ಕರ್ಕೊಂಡೋಗಿ ತಿನ್ಸ್ಬಿಡ್ತೀನಿ ಬಿಡಣ್ಣ, ಸುಮ್ಮನೆ ಯಾಕೆ ಮಾತು? ಹಾಗೆ ಮಾಡು. ಅನಂತ ಸುಮ್ಮನಾದನು. ನಿರ್ಮಲಾ ಅಶೋಕ ಬಂದಾಗ ಸಂಜೆ 6:30 ಆಗಿತ್ತು. ಆಗ್ಲೇ ಅಜಯನ ಗೆಳೆಯರು ಬಂದು ಏನೋ ಮಾತಾಡುತ್ತಾ ನಗುತ್ತಿದ್ರು. ಅಶೋಕನನ್ನ ನೋಡಿ ಅವನಿಗೆ ಗುರುತಿರುವವರು ಅಲೋ ಎಂದರು. ಅಶೋಕ ಅಲೋ ಎಂದು ಅವ್ರ ಜೊತೆ ಮಾತಿಗೆ ಕುಳಿತನು. ನಿಮ್ಮು, ನಮ್ಮೆಲ್ಲರಿಗೂ ಕಾಫಿ ತಿಂಡಿ ಇಲ್ಲಿಗೆ ತಂದ್ಬಿಡು. ಅಜಯ್ ಅತ್ತಿಗೆಯ ಕಡೆ ನೋಡ್ಲಿಲ್ಲ. ತನ್ನ ಗೆಳೆಯರ್ಯಾರಿಗೂ ಪರಿಚಯ ಮಾಡಿಸ್ಲಿಲ್ಲ. ಬೇಡ ಅಶೋಕ್, ನಾವೆಲ್ಲ ಹೊರಗಡೆ ಹೋಗಿ ತಿನ್ನೋಣ ಅಂತ ಇದ್ದೀವಿ. ನಿರ್ಮಲಳಿಗೆ ಮುಖ ಮುರಿದಂತಾಯ್ತು. ಅಜಯ್ ಬೇಕಾಗಿಯೇ ತನ್ನನ್ನ ಗೆಳೆಯರಿಗೆ ಪರಿಚಯ ಮಾಡಿಸಲಿಲ್ಲವೆಂದು ಅರಿತಳು. ಆದರೂ ಅವರ ಮುಂದೆ ಅಸಮಾಧಾನ ತೋರ್ಪಡಿಸದೆ ನಸುನಕ್ಳು. ಇಲ್ಲೂ ತಿನ್ನಿ, ಹೊರಗೆ ಹೋಗಿನೂ ತಿನ್ನಿ, ಅದಕ್ಕೇನಂತೆ? ಅವಳು ಒಳಗೆ ಹೋಗಿ ಅರ್ಧ ಗಂಟೆಯಲ್ಲಿ ಬಿಸಿ ಬಿಸಿಯಾದ ಗೊಜ್ಜವಲಕ್ಕಿ ಕಾಫಿ ತಂದಾಗ ಅಜಯನಿಗೆ ಅಚ್ಚರಿಯಾಯಿತು. ತಿಂಡಿಗೇನೋ ಅತ್ತಿಗೆ ಬರಬೇಕಾಗಿತ್ತು, ಕಾಫಿಗೆ ಅತ್ತಿಗೆ ಹಾಲು ಎಲ್ಲಿಂದ ತಂದ್ರು? ಗೆಳೆಯರೆಲ್ಲ ಹೋದ್ಮೇಲೆ ಅರವಿಂದ ತಂದಿಟ್ಟಿದ್ದ ಬಟ್ಟೆಯಿಂದ ದಿಂಬಿನ ಕವರ್ಗಳನ್ನು ಹೊಲಿದು ಅದಕ್ಕೆ ಕಸೂತಿ ಹಾಕುತ್ತಾ ಕುಳಿತಿದ್ದ ನಿರ್ಮಲಳ ಹತ್ತಿರ ಬಂದನು. ಅತ್ಗೆ, ಮನೆಯಲ್ಲಿ ಹಾಲಿತ್ತಾ ಎಲ್ರಿಗೂ ಕಾಫಿ ಮಾಡೋಕೆ? ನಿರ್ಮಲ ಅಚ್ಚರಿಯಿಂದ ಅವನತ್ತ ನೋಡಿದ್ಲು. ಇದೆಂಥ ಪ್ರಶ್ನೆ? ಯಾಕೆ, ಬೇಕಾದಿಷ್ಟಿದೆಯಲ್ಲ, ಇನ್ನೂ 10 ಜನ ಬಂದರೂ ಮಾಡ್ಕೊಡ್ಬೋದು. ಅಜಯ್ ತುಟಿಯನ್ನ ನಾಲಿಗೆಯಿಂದ ಸವರಿಕೊಂಡನು. ಯಾಕೂ ಇಲ್ಲ, ಸುಮ್ಮನೆ ಕೇಳ್ದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾರಾದರೂ ಬಂದ್ಬಿಡ್ತಾರೆ ನನ್ನ ಫ್ರೆಂಡ್ಸು. ಬರ್ಲಿ, ಏನೀಗ ಮನೇಲಿ ಹಾಲಿಲ್ದೆ ಇರೋಕೆ ಯಾವ ಎಳೆ ಮಕ್ಕಳಿದ್ದಾರೆ ಕುಡಿಯೋಕೆ? ಅಜಯನಿಗೆ ಪದ್ದಮ್ಮನ ಕಿತಾಪತಿ ಅರ್ಥವಾಯಿತು. ಅನಂತನಿಗೆ ಹೇಳ್ಬೇಕೆಂದು ಅವನ ರೂಮಿಗೆ ಬಂದಾಗ ಅವನು ಅಲ್ಲಿರಲಿಲ್ಲ. ಎಂದಿನಂತೆ ಅವನು ರಾಮಕೃಷ್ಣಾಶ್ರಮಕ್ಕೆ ಹೊರಟು ಹೋಗಿದ್ದನು. ರಾತ್ರಿಯ ಅಡಿಗೆಗೆ ಸಾಮಾನು ತೆಗೆದುಕೊಳ್ಳುತ್ತಿದ್ದಾಗ ನಿರ್ಮಲಾ ಸಂಜೆಯ ಘಟನೆ ಬಗೆಗೆ ಕುತೂಹಲದಿಂದ ಪದ್ದಮ್ಮನನ್ನ ಕೇಳಿದ್ಲು.
ಅದೇನ್ರಿ, ಅಜಯನ ಗೆಳೆಯರು ಬಂದಾಗ ಹಾಲಿನ ಪ್ರಶ್ನೆ ಬಂತಾ? ಎಲ್ರಿಗೂ ಕಾಫಿಗೆ ಆಗುವಷ್ಟು ಹಾಲು ಇತ್ತ ಅಂತ ಕೇಳಿದ್ರು. ನೀವೇನಾದ್ರೂ ಇಲ್ಲ ಅಂತ ಹೇಳಿದ್ರಾ? ಅಯ್ಯೋ ದೇವ್ರೆ, ನಾನ್ಯಾಕೆ ಕೇಳಲಿ, ಇಲ್ಲೇ ನಿಲುವಿನ ಮೇಲೆ ಪಾತ್ರೆಯಲ್ಲಿ ಇತ್ತಲ್ಲ. ಪದ್ದಮ್ಮ ಹಾಗೆ ಹೇಳಿದ್ರು. ಒಂದ್ ವೇಳೆ ಅಜಯ ತನ್ನನ್ನ ಪ್ರಶ್ನಿಸಿದ್ರೆ ಎಂಬ ಭಯವೂ ಸೇರಿತ್ತು. ಅವನು ಯಾವಾಗ್ಲೂ ಹಾಗೆ, ಬಹಳ ದಾಕ್ಷಿಣ್ಯ. ರಾತ್ರಿ ಅಜಯನ ಮತ್ತೊಬ್ಬ ಗೆಳೆಯ ಬಂದು ಅವನನ್ನ ನೈಟ್ ಶೋಗೆ ಕರೆದೊಯ್ಯೋದ್ರಿಂದ ಅಜಯನಿಗೆ ಅಂದು ಅನಂತನಿಗೆ ಆ ವಿಷಯ ತಿಳಿಸಲು ಆಗಲೇ ಇಲ್ಲ. ಮಾರನೇ ದಿನ ಎಲ್ಲವೂ ಸಮಾಧಾನಕರವಾಗಿದ್ರಿಂದ ಮತ್ತೆ ಬೇಸರ ತರಿಸುವ ವಿಷಯ ಎತ್ತಬಾರ್ದೆಂದು ಸಮಯ ಬಂದಾಗ ತಿಳಿಸಿದ್ರಾಯ್ತೆಂದು ಸುಮ್ಮನಾಗಿ ಬಿಟ್ಟನು. ಮುಂದುವರೆಯುವುದು.